ಮತ್ತೆ ತೊಳೆ ತೊಳೆ.
Ready ready.
ಆಮ ಕೈ.
Ready ready ready. ಅಚ್ಚೆ ಅಚ್ಚೆ ಸಂಗಮ್.
ಒಂದು ಇನ್ನೊಂದು ಮೂಹರ್ತ.
ಇಲ್ಲಿದೆಣ್ಣ. ಹಾಂ.
ಸ್ವಲ್ಪ ಜೋರಿಗೆ.
Sir Ready sir.
ಎಲ್ರಿಗೂ ನಮಸ್ಕಾರ. Jagadish Koppa ನನಗೆ ಸುಮಾರು 25 ವರ್ಷದಿಂದ ಪರಿಚಯ. 25 ವರ್ಷದ ಹಿಂದೆ ನಾನು ಜಗದೀಶ್ ಕೊಪ್ಪನ ಹೇಗೆ ನೋಡಿದ್ನೋ ಇವತ್ತೂ ಹಾಗೆ, ಅದೇ ವಿನಯ, ಅದೇ ಉತ್ಸಾಹ ಇನ್ನೂ ಉಳಿಸ್ಕೊಂಡಿರೋದು ಭಾಳ ಸಂತೋಷ. ಅವರ ಸಿನಿಮಾ KA-11-1977 ಇವತ್ತು ಮುಹೂರ್ತ ಆಗಿದೆ. ಆ ತಂಡಕ್ಕೆ, ಪ್ರಕಾಶ್ ಅವರಿಗೆ, ನಿರ್ಮಾಪಕರಿಗೆ, ಕಲಾವಿದರಿಗೆ, ತಂತ್ರಜ್ಞರಿಗೆ ಎಲ್ರಿಗೂ ನಾನು ಶುಭಾಶಯಗಳನ್ನು ಕೋರ್ತೀನಿ. ಯಾವಾಗಲೂ ಜಗದೀಶ್ ಕೊಪ್ಪ ನನ್ನ ಗುರುಗಳು ಅಂತ ಕರೀತಾರೆ. ಏನು ಗುರುಗಳಿಲ್ಲ, ಜಗದೀಶ್ ಕೊಪ್ಪನಿಂದ ನಾನು ಕಲ್ತಿರೋದು ಹೆಚ್ಚು. ಇದು ಪರಸ್ಪರ ಯಾರ್ಯಾರಿಗೂ ಗುರು ಅಲ್ಲ, ಯಾರ್ಯಾರಿಗೂ ಶಿಷ್ಯ ಅಲ್ಲ. ನಾವು ಪರಸ್ಪರ ಕೆಲಸ ಮಾಡ್ತಾ ಕಲಿತಾ ಹೋಗ್ತೀವಿ. ಸಮರ ಅಂತ 1996ನೇ ಇಸ್ವಿಲಿ ಒಂದು ಸಿನಿಮಾ ಮಾಡಿದ್ವಿ. ಅದರಲ್ಲಿ ನನಗೆ ಸಹಾಯಕ ನಿರ್ದೇಶಕರಾಗಿ ಡೈರೆಕ್ಟರ್ ಗುರುದತ್ ಅವರು, ನಾನು ಅಸೋಸಿಯೇಟ್ ಆಗಿದ್ದೆ. ಜಗದೀಶ್ ಕೊಪ್ಪ ಸಹಾಯಕ ನಿರ್ದೇಶಕರಾಗಿ ಬಂದರು. ಸಿಂಗಪುರ ಪ್ರವಾಸ ಆಯ್ತಾ? ಇಲ್ಲ, ಇವರು ಸಿಂಗಪುರಕ್ಕೆ ಕರ್ಕೊಂಡು ಹೋಗಿಲ್ಲ ನಾವು. ಇಲ್ಲಿ ಚಿತ್ರೀಕರಣ ಆಯಿತು. ಶಿವಣ್ಣ, ದೇವರಾಜ್ ಎಲ್ಲ ಪ್ರಮುಖ ಪಾತ್ರದಲ್ಲಿ ಆ ಚಿತ್ರದಲ್ಲಿ ಅಭಿನಯಿಸಿದ್ರು. ಅಲ್ಲಿ ನಾನು ನೋಡಿದಾಗ ತುಂಬ ಚುರುಕುತನ ಮತ್ತು ನಿಷ್ಠೆಯಿಂದ ಕೆಲಸ ಮಾಡೋದು, ಪ್ರಾಮಾಣಿಕತೆ, ಒಂದು ಪ್ರತಿಭೆಯನ್ನು ನಾನು ಗುರುತಿಸಿದೆ. ಆಮೇಲೆ ನನ್ನ ಧಾರಾವಾಹಿಗಳಲ್ಲಿ ಕೂಡ ನನಗೆ ಸಹಾಯಕರಾಗಿ ಕೆಲಸ ಮಾಡಿದ್ರು. ಇತ್ತೀಚೆಗೆ ಸಾಮಾಜಿಕ ಸೇವೆಗಳಲ್ಲಿ ಹೆಚ್ಚು ತೊಡಗಿಸ್ಕೊಂಡಿದ್ದಾರೆ. ಅದನ್ನ ನಾನು ಆಗಾಗ ಕಲಾವಿದರಾಗಿ ನೋಡಿದಾಗ ನಾನು ಹೇಳ್ತಾ ಇದ್ದೆ, ನಾವೆಲ್ಲ ನಿರ್ದೇಶಕರು, ಕಲಾವಿದರಾಗೋದಕ್ಕಿಂತ ನೀನು ನಿರ್ದೇಶನ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಅದು ಇವತ್ತು ಈಡೇರಿದೆ. ಶೀರ್ಷಿಕೆನೇ ತುಂಬ ಆಕರ್ಷಕವಾಗಿದೆ, ಏನನ್ನೂ ಬಿಟ್ಕೊಡಲ್ಲ. KA-11-1977 ಏನಿದು, ಇದೇ ನೇಮ್ ಪ್ಲೇಟಾ ಅಥವಾ ಯಾವ್ದಾರ ಕೇಸ್ ಫೈಲಾ, ಏನೂ ಸ್ಪಷ್ಟವಾಗಿ ಗೊತ್ತಾಗಲ್ಲ. ನವೀನ್ ಹೇಳ್ತಾ ಇದ್ರು ಅದನ್ನು ಬರ್ದಿದ್ದಾರೆ ಅಂತ. ನವೀನ್ ಅವ್ರ ಬಗ್ಗೆ ನಂಗೆ ತುಂಬ ಅಭಿಮಾನ. ಅವರ ಬರಹ, ಅವರ ಸಂಭಾಷಣೆಗಳು ನೋಡ್ತೀನಿ, ನಾಲ್ಕೈದು ಪದಗಳಿಗಿಂತ ಒಂದು ಸಾಲು ಹೆಚ್ಚಿರಲ್ಲ, ಅದೇ ಕ್ರಿಸ್ಪ್ ಆಗಿರುತ್ತೆ. ಅವ್ರನ್ನೂ ನಾನು ತುಂಬ ಯಾವಾಗ 1998, 99ರಿಂದ ನಾನು ನೋಡ್ತಾ ಬಂದಿದ್ದೀನಿ. ಪ್ರತಿಬಿಂಬ ಅನ್ನೋ ಸೀರಿಯಲ್ ಮಾಡಿದಾಗ ಅವರು ಅಭಿನಯಿಸಿದ್ರು, ಅಲ್ಲೇ ನನ್ನ ಪರಿಚಯ. ಪ್ರತಿಬಿಂಬದಲ್ಲಿ ಜಗದೀಶು ಇದ್ರಂತೆ. ಹಾಗಾಗಿ ಎಲ್ಲವೂ ನಮ್ಮ ಮನೆ ತಂಡ ಇದ್ದಾಗೆ ಇವರೆಲ್ಲ ಸೇರಿ ಒಂದು ಸಿನಿಮಾವನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಮುಗಿದು ಯಶಸ್ವಿಯಾಗಲಿ, ಕನ್ನಡಿಗರಿಗೆ ಒಂದು ಹೊಸ ಯೋಚನೆಯ ಹೊಸ ದಿಕ್ಕನ್ನು ತೋರಿಸುವಂಥ ಸಿನಿಮಾ ಆಗಲಿ ಅಂತ ನಾನು ಆಶಿಸ್ತೀನಿ. ಶುಭಾಶಯಗಳು.
Thank you sir.
ಎಲ್ಲರಿಗೂ ನಮಸ್ಕಾರ. ಸರ್ ಹೇಳ್ದಾಗೆ ಪ್ರತಿಬಿಂಬನೇ ನಮ್ಮಿಬ್ಬರ ಒಂದು ಸ್ನೇಹ ಸ್ಟಾರ್ಟ್ ಆಗಿದ್ದು ಅಲ್ಲಿಂದಾನೆ. ಸುಮಾರು ಒಂದು 26 ವರ್ಷ ಆಗಿರ್ಬೋದು, 27 ವರ್ಷ ಆಗಿದೆ. ಆವಾಗಿಂದ ಇವಾಗವರೆಗೂ ಅದೇ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇವ್ರು ಫಸ್ಟ್ ಪಿಕ್ಚರ್ ಡೈರೆಕ್ಷನ್ ಮಾಡಬೇಕಾದ್ರೇ ನಾವು ಅದರಲ್ಲಿ ಅಭಿನಯ ಮಾಡಬೇಕಾಗಿತ್ತು, ಆವಾಗ ಆಗಿರಲಿಲ್ಲ. ಅದಾದಮೇಲೆ ಈಗ ಒಂದು ವಿಶೇಷವಾಗಿರೋ ಚಿತ್ರಕ್ಕೆ ಸಂಭಾಷಣೆ ಬರೀತೀಯಾ ಅಂತ ಕೇಳಿದ್ರು. ನನಗೆ ಅದರಲ್ಲಿ ಹೆಚ್ಚು ಆಸಕ್ತಿ ಇದ್ದಿದ್ದರಿಂದ ಈ ಸಿನಿಮಾಗೆ ಭಾಳ ಅಚ್ಚುಕಟ್ಟಾಗಿ ಸಂಭಾಷಣೆ ಬರೆದಿದ್ದೀನಿ. ತುಂಬ ಇಂಟ್ರೆಸ್ಟಿಂಗ್ ಬಂದಿದೆ ಸಂಭಾಷಣೆ ಆಗಲಿ, ಇಡೀ ಚಿತ್ರಕಥೆ ಆಗಲಿ. ಅಂದರೆ ಒಂದು ಗೋಸ್ಟ್ ಸಿನಿಮಾ ಅಥವಾ ಒಂದು ಥ್ರಿಲ್ಲರ್ ಸಿನಿಮಾ ಅಥವಾ ಇದು ಯಾವ ಥರದ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಎಲ್ಲ ಹೊಸ ನಟ ನಟಿಯರು ಇರ್ತಾರೆ ಈ ಸಿನಿಮಾದಲ್ಲಿ. ನನ್ನದು ಒಂದು ವಿಶೇಷವಾದ ಪಾತ್ರ ಇದೆ, ಒಂದು ಗೆಸ್ಟ್ ರೋಲ್ ಅಂತ ಹೇಳ್ಬೋದು. ಬಟ್ ಸಂಭಾಷಣೆಕಾರನಾಗಿ ಇವತ್ತು ಮಾತಾಡೋದ್ರಿಂದ ನನಗೆ ತುಂಬ ಖುಷಿ ಕೊಟ್ಟಿದೆ ಈ ಒಂದು ಚಿತ್ರದ ಚಿತ್ರಕಥೆ. ಅವರೇ ಚಿತ್ರಕಥೆ ಬರೆದಿರೋದು. ಸೊ ಸಂಭಾಷಣೆ ನನ್ನಿಂದ ಚೆನ್ನಾಗಿ ಬಂದಿದೆ ಅಂತ ಅನ್ಕೊಂತೀನಿ. ಅದು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಓವರ್ ಆಲ್ ಪ್ರೊಡ್ಯೂಸರ್ಗೆ, ನಿರ್ದೇಶಕರಿಗೆ, ಕಲಾವಿದರಿಗೆ ಆ್ಯಂಡ್ ಎಲ್ಲರಿಗೂ ಈ ಸಿನಿಮಾದ ಮುಖಾಂತರ ಒಳ್ಳೇದಾಗಲಿ ಅಂತ ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ಶೇಷಾದ್ರಿ ಸರ್ ಅವರು ಕ್ಲಾಪ್ ಮಾಡಿದ್ದು ಆ್ಯಂಡ್ ಸಿನಿಮಾ ಬಗ್ಗೆ ಒಳ್ಳೆ ಮಾತಾಡಿದ್ದು ಭಾಳ ಖುಷಿ ಆಯಿತು. Thank you so much sir. And ಈ ಸಿನಿಮಾದ ಎಲ್ಲರಿಗೂ ಅತ್ಯಂತ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ತೆ. ಶೇಷಾದ್ರಿ ಸರ್ ಮೂಲಕ ಕ್ಲ್ಯಾಪ್ ಆಯ್ತು ಈ ಚಿತ್ರಕ್ಕೆ. ಒಂದು ಶುಭ ಸೂಚನೆ, ಯಾಕಂದ್ರೆ ಹಿರಿಯ ನಿರ್ದೇಶಕ ಅವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. ಸೋಮವಾರ ಒಳ್ಳೆ ದಿನ, ಈಶ್ವರನ ವಾರ, ನಮ್ಮ ಸ್ನೇಹಿತರಾದ ಜಗದೀಶ್ ಕೊಪ್ಪ ಅವರ ಚಿತ್ರ KA-11-1977. 1977 ನನ್ನ ಹುಟ್ಟಿದ್ದ ವರ್ಷನೂ ಕೂಡ. ಅಲ್ಲ, ನನ್ನ ಏಜ್ ಗೊತ್ತಾಗ್ಲಿ ಅಂತ ತೊಂದರೆ ಇಲ್ಲ. ಒಂದು ಯೂನಿಕ್ ಆಗಿರೋ ಟೈಟಲ್. ಆ್ಯಕ್ಚುಲಿ ಇವ್ರ ಮೇಲೆ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದೆ ನಾನು. ಗ್ರೂಪಲ್ಲಿ ಹಾಕಿದ್ರು ಪೋಸ್ಟ್ನ, ಈ ರೀತಿ ಮಾಡ್ತಾ ಇದೀವಿ ಅಂತ. ನಾನು ವಿಶ್ ಮಾಡಲಿಲ್ಲ. ನಾನು ಹೇಳ್ದೆ, ಬೇಕಂತ ನಾನು ನಿಮಗೆ ವಿಶ್ ಮಾಡಲಿಲ್ಲ, ನೀವೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ನೋಡಿ ಪೋಸ್ಟ್ ಮಾಡ್ತಿದ್ದೀರಾ, ಹಂಗೆ ಏ ಜಿ ಇದೀರಾ ಜಿ, ನೀವು ಇದೀರಾ ಜಿ ಇದರಲ್ಲಿ ಅಂತ ಹೇಳಿ, ನೋಡಿ ಇದೀರಾ ಅಂತ ಹೇಳಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಅದು ರಿವೀಲ್ ಮಾಡೋ ಹಾಗಿಲ್ಲ, ಯಾಕಂದ್ರೆ ಅದು ಮುಂದೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ನಮ್ದೆಲ್ಲ ಒಂದು ರೀತಿ ನಾವು ಅವಾಗ ನಾನು ಅಸಿಸ್ಟೆಂಟ್ ಎಡಿಟರು, ಇವರೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಸು. ಆವಾಗ ಕೆಲವೇ ಸ್ಟುಡಿಯೋಗಳಿತ್ತು, ಅಲ್ಲೇ ಭಾಳಷ್ಟು ಚಿತ್ರಗಳು ಸಂಕಲನ ಕಾರ್ಯಗಳೆಲ್ಲ ನಡೀತಾ ಇತ್ತು. ಅಲ್ಲಿ ಪರಿಚಯ ಆದಂಥ ಒಂದು ಅಲ್ಲಿಂದ ಒಡನಾಟ ಇಟ್ಕೊಂಡು ಇಲ್ಲಿವರೆಗೂ. ಆಮೇಲೆ ಇನ್ಫ್ಯಾಕ್ಟ್ ಇನ್ನೂ ಕ್ಲೋಸ್ನೆಸ್ ಆಗಿದ್ದು ಅಂದರೆ ನಿರ್ದೇಶಕರ ಸಂಘದ ಆ್ಯಕ್ಟಿವಿಟೀಸಲ್ಲಿ. ಅಲ್ಲಿ ಎಲೆಕ್ಷನ್ ಆಗಿ ಎಲ್ಲ ಬಂದರು. ಈಗ ಇವರು ವೈಸ್ ಪ್ರೆಸಿಡೆಂಟು, ನಾನು ಅಲ್ಲಿಂದ ಇಲ್ಲ, ಸದ್ಯಕ್ಕೆ ಹೊರಗಡೆ ಇದ್ದೀನಿ, ನನ್ನದೇ ಆದ ಒಂದು ಕೆಲಸದಲ್ಲಿ ತೊಡಗಿಸ್ಕೊಂಡು. ನಾವು ಹೇಳ್ತಾ ಇದ್ವಿ ಭಾಳಷ್ಟು ದಿನದಿಂದ, ಜಿ ಮಾಡ್ಬೇಕು ಜಿ, ನಮ್ಮವರೆಲ್ಲ ಅವಾಗ ಸೆಲ್ಯುಲೈಡಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ವಿ ಅವರೆಲ್ಲ ಬರಬೇಕು ಈಗ. ಆ ಒಂದು ಮಜಾನೇ ಬೇರೆ. ಯಾಕಂದರೆ ಸೆಲ್ಯುಲೈಡಲ್ಲಿ ನಾವು ಮಾಡ್ತಿದ್ದಿದ್ದು ಒಂದು ಫಾರ್ಮುಲಾ ನೀಟಾಗಿರೋದು, ಸ್ಕ್ರಿಪ್ಟ್ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಆಮೇಲೆ ಶಾರ್ಟ್ ಡಿವೈಡ್ ಆಗಲಿ, ಮತ್ತೊಂದಾಗಲಿ, ಅದೆಲ್ಲ ಆ ರೀತಿ ಅದನ್ನ ನೋಡಬೇಕು ಈಗ. ಯಾಕಂದರೆ ನೀಟಾಗಿ ಡಿವೈಡ್ ಇರುತ್ತೆ. ಈಗ ಕೆಲವ್ರು ಏನು ಮಾಡ್ತಾರೆ, ಎಲ್ಲ ಆ್ಯಂಗಲಲ್ಲೂ full dialogue, full dialogue, full dialogue, full scene scene ಸೀನೇ ತೆಗಿತಾರೆ. ಆಗ ಒಂದಕ್ಕೊಂದು ಎಕ್ಸ್ಪ್ರೆಷನ್ಸ್ ಚೇಂಜ್ ಆಗ್ತಾ ಇರುತ್ತೆ ಶಾರ್ಟ್ ಟು ಶಾರ್ಟ್. ಅದು ಕರೆಕ್ಟಾಗಿ ಡಿವೈಡ್ ಒಂದು ಫಾರ್ಮುಲಾ ಅಂತ ಇಟ್ಕೊಂಡು ಅದು ಡಿವೈಡ್ ಮಾಡ್ಕೊಂಡು ಹೋದ್ರೆ ನೀಟಾಗಿ ಸಿಗುತ್ತೆ. ಒಂದು ಆರ್ಟಿಸ್ಟ್ ಆ್ಯಕ್ಟಿಂಗ್ ಕಂಟಿನ್ಯೂಟಿ ಆಗಲಿ ಮತ್ತೊಂದಾಗಲಿ. ಹಾಗಾಗಿ ನಮಗೆ ಸುಮಾರು ಜನ ನಮ್ಮ ಕೆಲವು ಸ್ನೇಹಿತರುಗಳೆಲ್ಲ ಸೀನಿಯರ್ಸ್ ಎಲ್ಲ ಯಾವಾಗ ಮತ್ತೆ ಸಿನಿಮಾ ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡಿದ್ರು ಖುಷಿ ಆಯಿತು. ಅದೇ ರೀತಿ ನಮ್ಮ ಜಗದೀಶ್ ಕೊಪ್ಪ ಅವರು ಸ್ಟಾರ್ಟ್ ಮಾಡಿದಾಗ ಇನ್ನೂ ಖುಷಿ ಆಯಿತು, ನಮ್ಮವರೇ ಅಂತ. ಆಮೇಲೆ ಈ ಚಿತ್ರಕ್ಕೆ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ಇಲ್ಲ, ಇದು ನವೀನ್ ಪೊಲೀಸ್ ಪಾತ್ರ ಅಂತೇನಿಲ್ಲ ತಾನೆ?
ಒಳ್ಳೇದಾಗ್ಲಿ. ಇಡೀ ಖಂಡಿತ ಅಲ್ಲ, ಪೊಲೀಸ್ ಅಲ್ವೇ ಅಲ್ಲ, ಅದಕ್ಕೆ ನಾನು ಜಾಸ್ತಿ ಕೂದಲು ಬಿಟ್ಬಿಟ್ಟಿದ್ದೀನಿ, ಪೊಲೀಸ್ ಮಾಡಬಾರ್ದು ಅಂತ.
ಏ ವಿಲನ್ನ, ವಿಲನ್ನ.
ಇಲ್ಲ, ಅದು ಹೇಳಂಗಿಲ್ಲ ಅದು ಯಾವುದು ಅಂತ. ನೀವು ಬಿಡಿಸ್ತೀರಾ ಬಾಯಿ, ನನ್ಗೆ ಗೊತ್ತು. ಹಾಗೆ ಎಲ್ಲಿ ನಾನು ಆಗ್ತೀನಿ. ಒಳ್ಳೆ ಪಾತ್ರ ಅಂತೂ ಇದೆ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಆಮೇಲೆ ನಮ್ಮ ರೇಣು ಸರ್ ಅವರು DOP ಆಗಿ ಮಾಡ್ತಿದ್ದಾರೆ. ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೆ, ನಮ್ಮ ತಂದೆ ಡೈರೆಕ್ಷನ್ ಮಾಡುವಾಗ ಅವರು ಕ್ಯಾಮ್ರಾ ಅಸಿಸ್ಟೆಂಟು.
ಅಂದ್ರೆ ನಿಮ್ ಲೆಕ್ಕಾಚಾರ ಅವ್ರಿಗೆ ಅಷ್ಟೊಂದು ಏಜ್ ಆಗದೆ ಅಂತ.
ಇಲ್ಲ, ನಾನು ಅವ್ರ ಅಂಕಲ್ ಅಂಕಲ್ ಅಂತಿದ್ದೆ, ಈಗಲೂ ನಾನು ಅವ್ರಿಗೆ ಅಂಕಲ್ ಅಂಕಲ್ ಅಂತಲೇ ರೇಗ್ಸೋದು. ಅಂದರೆ ಆ ಒಂದು ಹಳೆ ಟೆಕ್ನಿಷಿಯನ್ ಇನ್ನೂ ಮಾಡ್ಕೊಂಡು ಹೋಗ್ತಾ ಇರೋದಿದೆಯಲ್ಲ, ಅದು ನಮ್ಗೆ ಒಂಥರ ಖುಷಿ. ಯಾಕಂದರೆ ಕೆಲವ್ರು ಹೇಳ್ಬೋದು, ಕೆಲವೊಂದು ಸರ್ವೈವಲ್ ಆಫ್ the fittest ಮಾಡ್ತೀವಿ, ಬಟ್ ಪ್ರೀತಿಯಿಂದ ಯಾವುದು ನಮಗೆ ಮಾಡ್ತೀವಲ್ಲ ಅದು ಯಾವ ಕೆಲಸ ಬರುತ್ತೆ ಅದನ್ನು ಕಣ್ಮುಚ್ಕೊಂಡು ಮಾಡೋದು ನಮ್ಮ ಕೆಲಸ. ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಎಲ್ಲ ಹಿರಿಯ ಕಲಾವಿದರೆಲ್ಲ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಒಂದು ಹೊಸ ಪ್ರತಿಭೆಗಳಿಗೂ ಒಂದು ಅವಕಾಶ ಕೊಟ್ಟು ನಮಗೆ ಪ್ರೋತ್ಸಾಹ ಮಾಡ್ತಿದ್ದಾರೆ. ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ನವೀನ್ ಸರ್ ಅವರ ಸಂಭಾಷಣೆ, ಅವರ ಸಂಭಾಷಣೆಯಲ್ಲಂತೂ ಭಾಳ ಒಂದು ಶಾರ್ಪ್ನೆಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಬರವಣಿಗೆ ಸ್ಪಷ್ಟವಾಗಿರುತ್ತೆ ಪದಗಳೆಲ್ಲ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಜೊತೆಗೆ ಆಮೇಲೆ ಪಳನಿ ಸರ್ನು ಕೂಡ, ಎಲ್ಲ ನಮ್ಮವರೇನೆ, ಎಲ್ಲ ಸೇನಾಪತಿ, ಇಡೀ ಸೇನಾಪತಿ. ನಾವು ಆವಾಗ ಪಳನಿ ಪಳನಿ ಸರ್ ಅಂತ ಹೇಳ್ತಿದ್ರು. ಎಲ್ಲರೂ ಕೂಡ ಟೆಕ್ನಿಷಿಯನ್ ಚೆನ್ನಾಗಿದೆ, ಕಲಾವಿದರು ತಂಡ ಕೂಡ ಚೆನ್ನಾಗಿದೆ. ಒಳ್ಳೇದಾಗ್ಲಿ ಜಿ, ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ.
ಜಗದೀಶ್ ಕೊಪ್ಪ ನನಗೆ ಭಾಳ ಹಳೆ ಸ್ನೇಹಿತ. ಕಾವ್ಯಾಂಜಲಿ ಮಾಡುವಾಗ ಅಥವಾ ನಮ್ಮ ಕಟ್ಟೆ ರಾಮಚಂದ್ರ ಅವ್ರದ್ದು ತನುವಿನದು ಮನವಿನದು ನಾನು ಬರಿತಾ ಇದ್ದೆ. MN Vyasarao ಬರೀತಿದ್ರು ಮುಖ್ಯವಾಗಿ. ಅವರು ಬಿಟ್ಟ ಮೇಲೆ ನಾನು ಬರೆಯೋಕೆ ಶುರು ಮಾಡಿದೆ. ಆವಾಗಿನಿಂದ ನನಗೆ ಪರಿಚಯ. ಭಾಳ ದಿನದಿಂದ ಮೊದಲನೇ ಸಿನಿಮಾ ಕಾಲೇಜು ಕಾಲೇಜು ಅಥವಾ ಅದಕ್ಕೆ ಇನ್ನೊಂದು ಹೆಸರಿತ್ತಲ್ಲ, thanks. ಆ ಸಿನಿಮಾ ಮಾಡುವಾಗಿನಿಂದನೂ ಪರಿಚಯ. ನಾನು ಭಾಳ ಹೋಗುಬಾ ಸ್ನೇಹಿತರುಗಳು. ಅವನು ಇತ್ತೀಚೆಗೆ ನಟನೆ ಶುರು ಮಾಡಿದ್ದ, ನನಗೆ ಇಷ್ಟ ಇರಲಿಲ್ಲ. ನೀನು ಡೈರೆಕ್ಷನ್ ಮಾಡಬೇಕು, ನೀನು ಮತ್ತೆ ಸಿನಿಮಾ ಮಾಡಬೇಕು ಅಂತ ಅವನಿಗೆ ಸುಮಾರು 16 ವರ್ಷಗಳಿಂದ ಹೇಳ್ಕೊಂಡೆ. ನನಗೆ ಇದಕ್ಕಿದ್ದಂಗೆ ಮೊನ್ನೆ ಶಾಕ್ ಅದರ ಪೋಸ್ಟ್ ಕಳಿಸ್ದ. ನಾನು ಸಿಕ್ಕಾಗೆಲ್ಲ ಬೈತಿದ್ದೆ, ಏಯ್ ಹೋಗೋ ನೀನು ಡೈರೆಕ್ಷನ್ ಮಾಡು, ಕಲಾವಿದರು ಬೇರೆ ಇರ್ತಾರೆ ಅಂತ ಯಾರು ಅಂದೆ. ನನ್ನ ಇಲ್ಲ ಎಲ್ಲ ತಯಾರಿ ಮಾಡಬೇಕು ಅಂತೇಳಿ ಮಾಡಿಕೊಂಡು ನಾನು ಪ್ಲ್ಯಾನ್ ಮಾಡಿ ನಿಮಗೊಂದು ಶಾಕ್ ಕೊಡಬೇಕು ಅಂತಾನೆ ಅಂತ ಅಂದ. ಅದಕ್ಕೆ ಆಯ್ತಪ್ಪ, ಭಾಳ ಒಳ್ಳೇದಾಯ್ತು, ಮಾಡು, ಒಳ್ಳೇದಾಗಲಿ ಅಂತ ಹೇಳಿದೆ. ಇಲ್ಲ, ನೀನು ಒಂದು ಪಾತ್ರ ಮಾಡಬೇಕು, ಅದ್ರ ಒಂದು ಪಾತ್ರ ಇರ್ತದೆ ಅಂತ. ಆಯ್ತು ಮಾಡೋಣ, ನೀವೆಲ್ಲ ಸ್ನೇಹಿತರುಗಳ ಪಾತ್ರ
ಕ್ಯಾರೆಕ್ಟರ್
ಕ್ಯಾರೆಕ್ಟರ್
ಮಾಡಿದ್ರೆ ಕಲಾವಿದರದ್ದು
ಕ್ಯಾರೆಕ್ಟರ್.
ಅವ್ರ ಕ್ಯಾರೆಕ್ಟರ್ ಅಂತ ಏನು ಅವ್ರಿಗೆ
ಏನು ಅವಕಾಶ ಒಳ್ಳೆಯದು. ಇದು ಸಿನಿಮಾ ಯಾರಿಂದ ಶುರು ಮಾಡಬೇಕು ಅಂತ ಹೀಗೆಲ್ಲ ಡಿಸ್ಕಸ್ ಮಾಡುವಾಗ ಮೊನ್ನೆ ಫೋನ್ ಮಾಡಿದಾಗ ನನ್ನ ಗುರುಗಳು ಶೇಷಾದ್ರಿ ಅವರೇ ಗುರುಗಳಂದ್ಮೇಲೆ ಅವ್ರನ್ನೇ ಕರೆಸ್ ಬಂತು ಮಾತಾಡಿ, ಇಮಿಡಿಯೇಟ್ ಮಾತಾಡಿ ಹೇಳು ಅಂತ ಇಮಿಡಿಯೇಟ್ ಫೋನ್ ಮಾಡಿ ಕರ್ಕೊಂಡು ನೀವು ಹೇಳಿದ್ರಿ, ಅವನು ಒಪ್ಕೊಂಡ.
ನೀವು
ಇವಾಗ ಇಲ್ಲೆಲ್ಲ ಸ್ನೇಹಿತರುಗಳೇ ನಮ್ಮ ಎಲ್ಲರೂ ಜೊತೆ ಇರೋರೆಲ್ಲ ಒಂದು ಒಳ್ಳೆ ತಂತ್ರಜ್ಞರೇ ಇರುವಂಥದ್ದು, ಭಾಳ ಸೀನಿಯರ್ ಪಳನಿ ಅಂತವ್ರು ಆಗಿರ್ಬೋದು, ಅಥವಾ ನಮ್ಮ ಇವರು ನವೀನ್ ಕೃಷ್ಣ ಆಗಿರ್ಬೋದು, ಅರಸು ಆಗಿರ್ಬೋದು, ಹೀಗೆ ಎಲ್ಲರೂ ಒಂದು ನಮ್ಮ ವೇಣು ಒಂದು ಒಂದು ಉತ್ತಮವಾದ ಚಂದ್ರಶೇಖರ್ ಅವ್ರು ನೋಡಿ.
ಏನು ಕೇಳಕ್ಕೆ
ನಾವು ಮೊದಲನೇ ಇದು ಪೋಸ್ಟರ್ ಬಿಡುಗಡೆ ಕಂಬರವ್ರ ಮನೆಗೆ ಹೋದಾಗ ಎಷ್ಟು ನನ್ಗೆ ಖುಷಿ ಆಯ್ತು. ಎಷ್ಟು ಫಾಲೋ ಅಪ್ ಮಾಡಿ ಅದನ್ನ ಜನಕ್ಕೆ ಮುಟ್ಸೋದಿದೆಯಲ್ಲ, ಭಾಳ ಮುಖ್ಯ. ಮಾಧ್ಯಮ ಇಟ್ಕೊಂಡು ಕೆಲಸ ಮಾಡೋದು. ಆಮೇಲೆ ಇತ್ತೀಚೆಗೆ ಸಿನಿಮಾಕ್ಕೆ ಒಂದು ನಿಜವಾದ ಕಾಯಕಲ್ಪ ಬೇಕಾಗ್ತಿದೆ ಅಂತ ಅನಿಸ್ತಿದೆ ನನಗೆ ವೈಯಕ್ತಿಕವಾಗಿ. ಅಂದ್ರೆ ಬಹಳಷ್ಟು ಜನಗಳು ಬಹಳ ಕಷ್ಟದಿಂದ ಸಿನಿಮಾಗಳು ಮಾಡ್ತಾರೆ, ಆದ್ರೆ ಆ ಸಿನಿಮಾಗಳು ಜನಕ್ಕೆ ಮುಟ್ಟಬೇಕು ಅನ್ನುವಂಥದ್ದು, ಅಥವಾ ಸಿನಿಮಾ ಮಾಡೋರು ಬದುಕಬೇಕು, ಅದು ಬಹಳ ಮುಖ್ಯ. ಅಥವಾ ಯಾವ ಅನ್ನೋರ್ ಮಾತಲ್ಲಿ ಹೇಳೋದಾದ್ರೆ ಅನ್ನದಾತೋ ಸುಖಿ ಭವ ಅಂತ ಏನ್ ಹೇಳ್ತೀವಿ, ಅನ್ನ ಹಾಕೋರು ದೇವರು ಅನ್ನೋದು ಏನ್ ಹೇಳ್ತೀವಿ, ನಿರ್ಮಾಪಕರು ಹಾಕಿರೋ 10 ರೂಪಾಯಿ 10 ರೂಪಾಯಿನೇ ಬರ್ಲಿ, 10 11 ಬೇಡ, ಕನಿಷ್ಠ 10 ರೂಪಾಯಿ ಬಂದ್ರೆ ಅದು ಇನ್ನೊಂದು ಸಿನಿಮಾ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿನೂ ಸರ್ಕಾರಗಳು ಮನಸ್ಸು ಮಾಡಬೇಕು ಅನ್ನೋದು ನಾನು ಬಹಳ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಅದನ್ನ ಎಕ್ಸ್ಪ್ರೆಸ್ ಮಾಡಿದ್ದೀನಿ. ಮತ್ತೆ ನಮ್ಮ ಕಾರ್ಮಿಕ ಇಲಾಖೆಯಿಂದ ಈ ರಂಗಕ್ಕೆ ಸಂಬಂಧಪಟ್ಟಾಗೇನು ನಾವು ಒಂದು ಆ್ಯಕ್ಟ್ ಮಾಡಿದ್ದೀವಿ ಮಾನ್ಯ ಕಾರ್ಮಿಕ ಸಚಿವರ ನೇತೃತ್ವದಲ್ಲಿ, ಸಿನೆ ವರ್ಕರ್ಸ್ ಮತ್ತು ಕಲ್ಚರಲ್ ವರ್ಕರ್ಸ್ ಆ್ಯಕ್ಟ್ ಅಂತ.
ಕೇಳಿ ನೀವು
ಅಂದ್ರೆ ಸಿನಿಮಾ ಕಲೆಕ್ಷನ್ ಏನಿದೆ, ಥಿಯೇಟರ್ ಕಲೆಕ್ಷನ್, ಆ ಥಿಯೇಟರ್ ಕಲೆಕ್ಷನ್ ಮೇಲೆ 1% ಸೆಸ್ ಹಾಕಿ ಅದು ಕಲೆಕ್ಷನ್ ಆಗಿ ಅದ್ರ ಮೂಲಕ ಒಂದು ಫಂಡ್ ರೇಸ್ ಆಗಿ ಆ ಫಂಡ್ ಈ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ಎಲ್ಲ ಕಾರ್ಮಿಕರು, ಅಂದ್ರೆ ಇವನ್ ಹೀರೋ ಹಿಡ್ಕೊಂಡು ಕಾರ್ಮಿಕರಂತಾನೆ ಬರೋದಿಲ್ಲ. ಇಲ್ಲಿ ಯಾವ ಕೆಟಗರಿ ಅಂದ್ರೆ ಎಲ್ಲರೂ ಕಾರ್ಮಿಕರೇ ಅಂತ ಕಾರ್ಮಿಕ ಆಕ್ಟ್ ಇರೋದ್ರಿಂದ.
ಆಗಿರೋದ್ರಿಂದ ಆ ಥರದ ಅನುಕೂಲಗಳನ್ನು ಸರ್ಕಾರನೂ ಕ್ರಮ ತಗೊಳ್ತಿದೆ ಅನ್ನುವಂಥದ್ದು, ಅದು ಎಲ್ಲರಿಗೂ ಮುಟ್ಲಿ ಅನ್ನುವಂಥದ್ದು, ಅದು ಮುಖ್ಯವಾದ ಕಾಳಜಿ. ಈ ಥರದ ಚಿತ್ರ ಮಾಡೋರಿಗೆ ಅದು ಅನುಕೂಲ ಆಗಲಿ. ಮತ್ತು ಇವರು ಒನ್ ಆಫ್ the ನಿರ್ಮಾಪಕರು ಕೊಪ್ಪನು ಕೂಡ, ಇವರೆಲ್ಲರೂ ಮಾಡುವಂಥ ಪ್ರಯತ್ನ ಯಶಸ್ವಿ ಆಗಲಿ, ತಂಡಕ್ಕೆ ಒಳ್ಳೆಯದಾಗಲಿ, ಚಿತ್ರರಂಗಕ್ಕೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಆಶಿಸಿ ನನ್ನ
ಕ್ಯಾರೆಕ್ಟರ್ ಕಿರಣ್ ಕೇಳಿ.
ನಿಮ್ದು ಏನಾದರೂ ಪಾತ್ರ ಇದೆಯಾ ಸರ್?
ಕೆಲವು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಏನಮ್ಮ, ಏನು ಕ್ಯಾರೆಕ್ಟರ್ ಕೇಳಿದ್ರಿ? ಏನು ಕ್ಯಾರೆಕ್ಟರ್ ಕೇಳಿ ಕೇಳಿ.
ಮುಂದಿನ
ನಿಮ್ದು ಯಾವ character?
Sir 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 sir, excuse me,
Sir sir ಏನೋ ಕೇಳ್ತಾರೆ.
ಏನು ಪಾತ್ರ ಇದೆ ಸರ್?
ಏನು ಪಾತ್ರ ಮಾಡ್ತಾ ಇದ್ದೀರಾ ಸರ್ ಇದು?
ನನಗೆ ಅದು ಪಾತ್ರ ನಿರ್ದೇಶಕರ ತಲೆಯಲ್ಲಿದೆ, ಇನ್ನು ನನ್ನ ತಲೆಗೆ ಬಂದಿಲ್ಲ ಅದು. ಆಮೇಲೆ ನವೀನ್ ಕೃಷ್ಣ ಕತೆ ಇದು ಸಂಭಾಷಣೆ ಎಲ್ಲ ಬರೆದಿದ್ದಾರೆ, ಹೇಳಿದ್ರು ತುಂಬಾ ಭಿನ್ನವಾಗಿ ಪಾತ್ರ ಇದೆ, ಆಮೇಲೆ ನೀವು ತುಂಬಾ ಭಿನ್ನವಾಗಿ ಸಂಭಾಷಣೆ ಬರೆದಿದ್ದೀರಿ ಅಂತ ನನಗೆ ಡೈರೆಕ್ಟ್ ಹೇಳಿದ್ದಾರೆ.
ಸರ್ ಒಪ್ಕೊ.
ಹೌದು,
ಅದು ಬಹಳ ಏನೋ ಒಂದು ಭಾಷೆನೇ ಬೇರೆ ಇದೆ ಅಂತ ನನಗೂ ಅದು ಕುತೂಹಲ ಇದೆ.
ಭಾಷೆನೇ ಬೇರೆ.
ಅದ್ರ ಪಾತ್ರ ಒಂದಿದೆಯಾ ಅಂತ ಗೊತ್ತು, ಏನು ಅಂತ ನನಗೂ ಗೊತ್ತಿಲ್ಲ.
ನೀವು ರೆಡಿ ಇದ್ದೀರಾ ಸರ್? ರೆಡಿ ಇದ್ದೀರಾ ಹಂಗಿದ್ರೆ ಪಾತ್ರ?
I am always ready.
Okay.
ಎಲ್ರಿಗೂ ನಮಸ್ಕಾರ. ನಮಗೆ ಈ ಫಿಲಮ್ ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ನಮ್ಮ ಕೊಪ್ಪ ಸಾಹೇಬರು ನಮ್ಮ ರಿಲೇಟಿವ್ ಆದ್ರಿಂದ ಅವರು ಮುಂದೆ ನಾನು ಅವ್ರ ಜೊತೆ ಸೇರ್ಕೊಂಡು ಪಿಕ್ಚರ್ ಮಾಡ್ತಾಯಿದ್ದೀನಿ.
ಕತೆ ಹೇಗೆ ಸರ್? ನಿಮ್ಗೆ ಇಷ್ಟ ಆಗಿ ಏನಾದ್ರು ಸ್ಟೋರಿ ಇಷ್ಟ ಆಗಿ
ಸ್ಟೋರಿ ಅವ್ರದೇ ಜವಾಬ್ದಾರಿ ಮೇಡಮ್. ಸ್ಟೋರಿ ನಾವೇನು ಕೇಳಿಲ್ಲ, ಹೇಳಿಲ್ಲ, ಬರೀ ಪೋಸ್ಟರ್ ನೋಡಿ ಕಳಿಸಿದ್ದೀವಿ.
ನಿಮ್ಮ ವೃತ್ತಿ ಏನು ಕೇಳಿ, ನಿಮ್ಮ ವೃತ್ತಿ ಏನು ಕೇಳಿ, ವೃತ್ತಿ ಏನು ಕೇಳಿ, ನಿಮ್ಮ ವೃತ್ತಿ ಏನು ಕೇಳಿ, ಕೇಳಿ ಕಿರಣ್, ನಿಮ್ಮ ವೃತ್ತಿ ಏನು ಕೇಳ್ರಿ.
ಹೀಗಾಗಿ ದುಡ್ಡು ಹಾಕೋದು ಒಂದೇ ಜವಾಬ್ದಾರಿ ನಮ್ಮದು. ಅಷ್ಟೇ ನಮ್ದು.
ಸರ್, ನಿಮ್ಮ ಹಿನ್ನೆಲೆ ಏನು?
ಸರ್, ನಾನು ಬಂದು ಡಿಸ್ಟ್ರಿಬ್ಯೂಷನ್ ಬಿಸ್ನೆಸ್ ಮ್ಯಾನು, ಇಲ್ಲೇ ಬೆಂಗಳೂರಲ್ಲಿ. ಹೀಗಾಗಿ ಜೊತೆ ಸೇರ್ಕೊಂಡು ಮಾಡ್ತಾಯಿದ್ವಿ.
ಎಷ್ಟು?
ಓಕೆ.
ಏನಾರು ಕೇಳೋಂಗಿದ್ರೆ ಕೇಳ್ಬೋದು ನಮ್ಮ ನಿರ್ಮಾಪಕ.
ಸರಿ ಸರ್, ರೆಡಿ.
ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ಈ ಶುಭ ಸಂದರ್ಭದಲ್ಲಿ ಇವತ್ತು ಜಗದೀಶ್ ಕೊಪ್ಪ ನಿರ್ದೇಶಕರಾಗಿ ಮತ್ತೆ ವಾಪಸ್ ಬಂದಿದ್ದಾರೆ ಚಿತ್ರರಂಗಕ್ಕೆ. ನಮ್ಮಂಥ ಕಲಾವಿದರುಗಳಿಗೆ, ತಂತ್ರಜ್ಞರಿಗೆ ಎಲ್ರಿಗೂ ಕೆಲಸ ಸಿಗುತ್ತೆ ಅನ್ನೋ ಒಂದು ಆಶಯದಿಂದ ಚಿತ್ರನೂ ಕೂಡ ಒಳ್ಳೆ ಕ್ರಿಯಾತ್ಮಕವಾಗಿ ಹೊರಗೆ ಬರಲಿ, ಚಿತ್ರೋದ್ಯಮಕ್ಕೆ ಉಪಯೋಗ ಆಗಲಿ, ಬೆಳೆಯುವಂಥ ಅವಕಾಶಗಳು ಹೆಚ್ಚಿದೆ. ಜಗದೀಶ್ ಕೊಪ್ಪ ಸುಮಾರು ಒಂದು 2 ತಿಂಗಳಿಂದ ನಾವು ಯಾವುದೋ ಒಂದು ಸಿನಿಮಾದಲ್ಲಿ ಒಡನಾಡಿಗಳಾಗಿದ್ವಿ. ಸ್ವಲ್ಪ ದಿನ ಕೆಲಸ ಮಾಡಿದ್ವಿ, ಚರ್ಚೆ ಮಾಡಿದ್ವಿ, ಒಬ್ರಿಗೊಬ್ರು ರೇಗಿಸ್ತಾ ಇದ್ವಿ. ಏನ್ರಿ ಆ್ಯಕ್ಟಿಂಗ್ ಮಾಡಕ್ಕೆ ಬಂದು ಸಿನಿಮಾ ಮಾಡ್ರಿ, ನಮಗೆಲ್ಲ ಕೆಲಸ ಸಿಗುತ್ತೆ ಅಂತ ನಾನು ಕೂಡ ಚುಡಾಯಿಸಿದ್ದೆ. ಅವರು ಭಾಳ ಗೌಪ್ಯವಾಗಿ ಇಟ್ಕೊಂಡು ಏನೂ ಹೇಳಿಲ್ಲ. ಅಕಸ್ಮಾತ್ ಕೋಡಂಬಳ್ಳಿ ನಾನು ಯಾವುದೋ ಶೂಟಿಂಗ್ ಲೊಕೇಶನಲ್ಲಿ ಓಡಾಡ್ತಿದ್ದಾಗ ಪ್ರೊಡ್ಯೂಸರ್ ಸಿಕ್ಬಿಟ್ರು. ಇಲ್ಲಿದ್ದಾರೆ ಪ್ರೊಡ್ಯೂಸರು. ಅವರು ಅವರೇ ಪರಿಚಯ ಮಾಡಿಕೊಂಡು ನಾನು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ನಿರ್ಮಾಣ ಮಾಡ್ತಾ ಇದ್ದೀನಿ, ಜಗದೀಶ್ ಕೊಪ್ಪ ಅಂತ ಡೈರೆಕ್ಟ್ರು. ಆಮೇಲೆ ಗೊತ್ತಾಗುತ್ತೆ.
ಆಮೇಲೆ ಆಯಿತು, ಒಳ್ಳೇದಾಗಲಿ, ನನಗೆ ಖುಷಿ ಆಯಿತು. ಆಮೇಲೆ ಫೋನ್ ಮಾಡಿ ಅಭಿನಂದಿಸಿದೆ. ಅಭಿನಂದಿಸಿದ ಮೇಲೆ ಪೋಸ್ಟು ಕೂಡ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಳ್ತು. ಪರವಾಗಿಲ್ಲ, ಆ ಕಾರ್ಯರೂಪಕ್ಕೆ ಬರ್ತಾ ಇದೆ ಅಂತ ಅನ್ನೋ ಅನಿಸ್ತು. ಅವ್ರನ್ನ ಹೊಗಳೋದು ಅಂತದಲ್ಲ, ನಾನು ಅತ್ಯಂತ ಭಾಳ ಪ್ರೀತಿಯಿಂದ ನೋಡ್ತಾ ಇರ್ತಕ್ಕಂಥ ಸ್ನೇಹಮಯಿ, ಅತ್ಯಂತ ಸರಳ ಜೀವಿ ಮತ್ತು ಸದಾ ನಗ್ನಗ್ತಾ ಇದ್ದಂಥ ಒಬ್ಬ ಸಹಾಯಕ ನಿರ್ದೇಶಕ, ಸಹ ನಿರ್ದೇಶಕ ಮತ್ತು ನಿರ್ದೇಶಕ. ಕಾವ್ಯಾಂಜಲಿಯಲ್ಲಿ ನನ್ನ ಕ್ಯಾಸ್ಟಿಂಗ್ ಮಾಡಿ ಆವಾಗ ಪ್ರತಿಬಿಂಬ ಪಾರ್ವತಿ ಸಂಕ್ರಾಂತಿ ಸೀರಿಯಲ್ ನಡೀತಾ ಇತ್ತು.
ಹಲೋ, ಹೇಳು ಮೇಡಮ್.
ಏನೋ ಏನು ಮಾಡಿದ್ರು ಆ ಡೇಟ್ ಹೊಂದಿಸ್ಕೊಳಕ್ಕಾಗ್ದಲೆ ನಾನು ಮಾಡೋದಕ್ಕೆ ಆಗಲಿಲ್ಲ.
5 KA11. 5 KA11.
ಪೇಪರ್ನಲ್ಲೂ ಹೋಗ್ತಾ ಇತ್ತು, MN Suresh ಬಂದಿತ್ತಾಯಿ ಈ ಥರ ಎಲ್ಲ ಹೋಗ್ತಾ ಇತ್ತು.
ಆಯ್ತು ಆಯ್ತು.
ಅವಾಗ ನಾ ಸಮರದಲ್ಲೂ ಮಾಡಿದ್ದೆ, ಅದ ಪ್ರತಿಬಿಂಬ ಸೀರಿಯಲ್ ಇವರು ಕೂಡ ಮಾಡಿದ್ರು. ಅವಾಗ್ಲಿಂದನೂ ಸ್ನೇಹ. ಮಧ್ಯ ಮಧ್ಯದಲ್ಲಿ ಸಂಪರ್ಕ ತಪ್ಪೋಗಿತ್ತು. ಆಮೇಲೆ ಭಾಳ ಕ್ಲೋಸ್ ಆದ್ವಿ. ಕ್ಲೋಸ್ ಆಗಿ ದಿನ ಮಾತಾಡೋಕೆ ಶುರು ಆಯಿತು. ನಂತರ ಈ ಸಿನಿಮಾ ಪ್ರಾರಂಭ ಮಾಡಿದ್ದಾರೆ. ನಾನು ಪಾತ್ರ ಮಾಡ್ತಾ ಇದ್ದೀನೋ ಇಲ್ಲೋ ಗೊತ್ತಿಲ್ಲ ನನಗೆ, ಆದರೆ ಇವತ್ತು ಬಂದಿದ್ದೀನಿ, ಅವ್ರಿಗೆ ಅಭಿನಂದಿಸ್ಬೇಕು ಅಂತ ಕೂಡ ಬಂದಿದ್ದೀನಿ. ಪಾತ್ರ ಮಾಡಲಿ ಬಿಡಲಿ, ನಮ್ಮ ಸ್ನೇಹಿತರುಗಳು ಚೆನ್ನಾಗಿರಲಿ, ಬೆಳೀಲಿ, ಸದಾ ಲವಲವಿಕೆಯಿಂದ ತಮ್ಮ ಜೀವನದಲ್ಲಿ, ತಮ್ಮ ಬದುಕಿನಲ್ಲಿ ತಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೆ ಒಂದು ನಿರ್ದಿಷ್ಟವಾದಂಥ ಒಂದು ಯೋಜನೆಯನ್ನ ಮಾಡಿಕೊಂಡು ಜನಕ್ಕೂ ಉಪಯೋಗ ಆಗಬೇಕು, ಅವ್ರ ಕುಟುಂಬಕ್ಕೂ ಉಪಯೋಗ ಆಗಬೇಕು, ಸಮಾಜಕ್ಕೂ ಉಪಯೋಗ ಆಗಬೇಕು ಅಂತ ಒಂದು ಕೊಡುಗೆಯನ್ನ ಕೊಡೋದಕ್ಕೆ ಆ ದೇವರು ಅವ್ರನ್ನ ಆಶೀರ್ವದಿಸಲಿ ಅಂತ ನಾನು ಕೇಳ್ಕೊಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ಸ್ವಲ್ಪ ಜೋರ ಮಾತಾಡಿ ಸ್ವಲ್ಪ.
ನಮಸ್ಕಾರ, ನಾನು ಪಳನಿ ಡಿ ಸೇನಾಪತಿ. ಈ ಚಿತ್ರಕ್ಕೆ ಸಂಗೀತ ನಿರ್ದೇಶಕ. ಈಗ ಆಲ್ರೆಡಿ ನಾವು 2 ಸಾಂಗ್ ರೆಕಾರ್ಡ್ ಮಾಡಿದ್ದೀವಿ ಈ ಚಿತ್ರಕ್ಕೆ. ಗುಡ್. ಏನಂದ್ರೆ ಇಲ್ಲಿ ಬಂದ್ಮೇಲೆ ಗೊತ್ತಾಗ್ತದೆ, ಇಲ್ಲಿ ಈ ಚಿತ್ರಕ್ಕೆ ಎಲ್ಲರೂ ಅನುಭವಿ ತಂತ್ರಜ್ಞರು ಸೇರ್ಕೊಂಡಿದ್ದಾರೆ. ಒಂದು ಅನುಭವಿ ತಂತ್ರಜ್ಞರ ಕೈಲಿ ಒಂದು ಸಿನಿಮಾ ಸಿಕ್ಕಿದಾಗ ಅವರವರು ಆಯಾ ಡಿಪಾರ್ಟ್ಮೆಂಟ್ ಟೆಕ್ನಿಷಿಯನ್ಸ್ ಅದನ್ನ ಅಂದ ಡೆಫಿನೆಟ್ ಮಾಡೇ ಮಾಡಿರ್ತಾರೆ, ಮಾಡ್ತಾರೆ. ಆ ರೀತಿಲಿ ಜಂಟಿ ಸರ್ ಅವರು ನನ್ನ ಒಂದು ಸಾಂಗ್ ಅವ್ರಿಗೆ ಏನು ಬೇಕು ಅಷ್ಟೇ, ಏನು ಎಕ್ಸ್ಟ್ರಾ ಏನೂ ಇಲ್ಲ, ಎಷ್ಟು ಬೇಕೋ ಅಷ್ಟೇ. ಸಾಂಗ್ ಬೇಗ ರೆಡಿ ಆಗೋಯ್ತು. ಸ್ಪಾಟಲ್ಲೇ ಲಿರಿಕ್ ರೈಟರ್ ಕೂತ್ಕೊಂಡ್ರು, ಲಿರಿಕ್ಸ್ ಬರುತ್ತೆ, ಸಾಂಗೇ ಫಿನಿಶ್ ಆಗೋಯ್ತು. ನೋ ಟೈಮ್, ಗೊತ್ತೇ ಆಗಲಿಲ್ಲ ಅದು ಹೆಂಗೆ ರೆಕಾರ್ಡ್ ಮಾಡ್ತೀವಿ ಅಂತ ಗೊತ್ತಾಗಿಲ್ಲ, ಫಿನಿಶ್ ಆಯಿತು. ಆ್ಯಕ್ಚುಲಿ ಟೈಟಲ್ ಬಗ್ಗೆ, ಸಿನಿಮಾ ಟೈಟಲ್ ಬಗ್ಗೆ ವಿಚಿತ್ರ ವಿಭಿನ್ನ ಅದು ಎಲ್ಲ ಓಕೆನೆ, ಹೇಳೋ ಥರ ಇರ್ಬೇಕು ಈಸಿಯಾಗಿ. KA-11-1977 ಎಷ್ಟು ಈಸಿಯಾಗಿದೆ ಕೇಳೋಕ್ಕೆ, ಚೆನ್ನಾಗಿದೆ, ಕ್ಯಾಚಿ ಆಗಿದೆ, ಕ್ಯಾಚಿ ಆದ ಟೈಟ್ಲು. ಒಳ್ಳೆ ಚಿತ್ರತಂಡ, ಒಳ್ಳೆ ಸಿನಿಮಾ ಬರುತ್ತೆ, ಒಳ್ಳೆ ಸಿನಿಮಾ ಕೊಡ್ತೀವಿ ಅಂತ ಭರವಸೆ ಕೊಡ್ತಾ
ಟೋಟಲ್ ಎಷ್ಟು ಸಾಂಗ್ ಇದೆ ಸರ್?
2 ಸಾಂಗ್ ಒಂದು ಬಿಟ್ಸ್ ಇದೆ.
ಇವತ್ತು ಈ ಮುಂದ್ಗಡೆ ಸ್ಥಾನದಲ್ಲಿ ಕೂತಿರೋ ಎಲ್ಲರ ಜೊತೆ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಕೊಂಡು ನನಗೆ ಹೆಮ್ಮೆ ಆಗುತ್ತೆ. ಶೇಷಾದ್ರಿ ಸರ್ ಅವರು ಎರಡು ಸಿನಿಮಾದಲ್ಲಿ ನನ್ನಿಂದ ಒಳ್ಳೆ ಪಾತ್ರ ಮಾಡ್ತಿದ್ರು, ತುತ್ತೂರಿ ಹಾಗೂ ಭಾರತ್ ಸ್ಟೋರ್ಸಲ್ಲಿ. ನವೀನ್ ಕೃಷ್ಣ ಸರ್ ಉಗೆ ಉಗೆ ಮಾರೇಶ್ವರದಲ್ಲಿ ತುಂಬ ಒಳ್ಳೆ ಪಾತ್ರವನ್ನು ನನ್ನಿಂದ ಮಾಡಿಸಿದ್ರು. ಜಗದೀಶ್ ಕೊಪ್ಪ ಅವರು ಇತ್ತೀಚೆಗೆ ಒಂದು ಪತ್ರಿಕಾ ಪ್ರಕಟಣೆ ಕಳಿಸಿದ್ರು. ಅವ್ರು ಸಿನಿಮಾ ಮಾಡ್ತಾರೋ ವಿಷಯ ನನಗೆ ಗೊತ್ತಿರಲಿಲ್ಲ. ಫಸ್ಟ್ ಡೇ ನಾನು ನೋಡಿರಲಿಲ್ಲ, ಓದಿರಲಿಲ್ಲ. ಆಮೇಲೆ ಅದನ್ನ ನೋಡ್ತೀನಿ, ಅದರಲ್ಲಿ ಪಾತ್ರಧಾರಿಗಳ ಪಟ್ಟಿಯಲ್ಲಿ ನನ್ನ ಹೆಸರಿತ್ತು. ನಾನು ಖುಷಿಯಾಗಿ ಅವ್ರಿಗೆ ಹೇಳಿದೆ, ಒಂದು ಮಾತು ಹೇಳಿದೆ, ನನ್ನ ಆಯ್ಕೆ ಮಾಡಿದ್ದೀರಲ್ಲ, ಸೊ ತುಂಬ thanks ಅಂತ. ಇದು ಆಶ್ಚರ್ಯಕರವಾಗಿ ಜಗದೀಶ್ ಕೊಪ್ಪ ಅವ್ರ ಜೊತೆ ನನ್ನ ಒಂದು 25 ವರ್ಷದ ಸ್ನೇಹ. ಚಂದ್ರಬಿಂಬ ಅನ್ನೋ ಧಾರಾವಾಹಿಯಲ್ಲಿ ಜೊತೆಯಲ್ಲಿ ಕೆಲಸ ಮಾಡಿದ್ವಿ. ಅದಕ್ಕಿಂತ ಹೆಚ್ಚಾಗಿ ಇತ್ತೀಚಿನ ಚಿತ್ರಗಳಲ್ಲಿ ನಾವು ಜೊತೆಯಲ್ಲಿ ಪಾತ್ರಧಾರಿಗಳಾಗಿದ್ವಿ. ಅವ್ರಿಗೆಲ್ಲ ಯಶಸ್ಸು ಸಿಗಲಿ, ಮತ್ತೆ ಅವರು ನಿರ್ದೇಶನಕ್ಕೆ ಇಳಿದಿರೋದು ಬಹಳ ಖುಷಿ ಆಗ್ತಾ ಇದೆ.
ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಆತ್ಮೀಯ ಸ್ನೇಹಿತರು ಮತ್ತು ನನ್ನ ಗುರುಗಳು ಎಲ್ರಿಗೂ ನಮಸ್ಕರಿಸುತ್ತಾ, ನನ್ನ ತುಂಬ ದೀರ್ಘ ಸಮಯಗಳ ನಂತರ ನಿರ್ದೇಶನಕ್ಕೆ ಮತ್ತೆ ಎಂಟ್ರಿ ಕೊಟ್ಟಿದ್ದೀನಿ.
ಮಾತಾಡಬೇಡಿ ಯಾರು.
ನಮ್ಮ ರಿಲೇಷನ್ ನಮ್ಮ ಪ್ರಕಾಶ್ ಅವರು ಹಿಂಗೆ ಸುಮ್ಮನೆ ಮಾತಾಡ್ತಾ ಕೂತಿರ್ಬೇಕಾದ್ರೆ ಸಿನಿಮಾ ಮಾಡಿ ಸರ್, ನೀವು ತುಂಬ ಗ್ಯಾಪ್ ಆಯ್ತಲ್ಲ ಅಂತ. ನಂಗೆ ಸಿನಿಮಾ ಬಗ್ಗೆ ಅಂತ ಡೈರೆಕ್ಷನ್ ಬಗ್ಗೆ ನನಗೆ ಅಷ್ಟು ಒಲವಿಲ್ಲ. ಈಗ ಅಭಿನಯದಲ್ಲಿ ಒಳ್ಳೆ ಟ್ರ್ಯಾಕ್ ಸಿಕ್ಕಿದೆ, ಒಂದು 50 ಸಿನಿಮಾ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಅದರಲ್ಲೇ ಮುಂದುವರ್ಕೊಂಡು ಹೋಗ್ತೀನಿ ಅಂತ ಇದ್ದಾಗ ನಮ್ಮ ಅರಸುಜಿಯವ್ರು ಹೇಳುವಂಗೆ ಮೀಟ್ರನ್ನು ಚೆನ್ನಾಗಿ ಓಡ್ತಾ ಇತ್ತು. ಮತ್ತೆ ನಿರ್ದೇಶನ ಕೈ ಹಾಕಿ ಸುಮ್ಮನೆ ಸಮಯ ತಗೊಂಡು, ಯಾಕಂದ್ರೆ ನಿರ್ದೇಶನದ ಅನುಭವ ಏನಂತ ಗೊತ್ತು ನಂಗೆ, ಆಗಲೇ ಸಿನಿಮಾ ಮಾಡಿರೋದ್ರಿಂದ ಆ ಟೈಮಿಂಗ್ಸು ಮತ್ತು ಆ ಸಂಪಾದನೆ ಅದ್ರ ಬಗ್ಗೆ ಗಮನ ಇದೆ. ಸೊ ಅವೆಲ್ಲ ನೋಡಿ ಅದನ್ನೆಲ್ಲ ಬದಿಗೊತ್ತಿ ಆ್ಯಕ್ಟಿಂಗ್ ಕಡೆ ಗಮನ ಕೊಟ್ಟೆ. ಆ್ಯಕ್ಚುಲಿ ನಾನು ಆ್ಯಕ್ಟಿಂಗ್ ಮಾಡಬೇಕು ಅಂದರೆ ನನ್ನ ಗೆಳೆಯ ನವೀನ್ ಕೃಷ್ಣನೇ ಕಾರಣ. ಅವರ ಕಿರುತೆರೆನಲ್ಲಿ ಫಸ್ಟು ಕಲಾವಿದರಾಗಿ ನನಗೆ ಎಂಟ್ರಿ ಕೊಟ್ಟರು. ಅಲ್ಲಿಂದ ನನ್ನ ಅಭಿನಯ ಶುರುವಾಯಿತು. ಗಿರಿಜಾ ಕಲ್ಯಾಣ ಅಂತ ಒಂದು ಸೀರಿಯಲ್ ಮಾಡ್ತಿದ್ರು, ಅಲ್ಲಿ ಅವರು ನನಗೊಂದು ಸಣ್ಣದೊಂದು ಪಾತ್ರ ಕೊಟ್ಟರು. ಅಲ್ಲಿಂದ ನನ್ನ ಅಭಿನಯ ಶುರುವಾಯಿತು. ಸೊ ಅಲ್ಲಿಂದ ಇಲ್ಲಿವರೆಗೂ ಒಂದು 45-50 ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಒಂದು ಇವರ ನಿರ್ದೇಶನದಲ್ಲಿ ಎಲ್ಲ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ನಾನು ನಿರ್ದೇಶಕರ ಸಂಘಕ್ಕೆ ಚುನಾವಣೆಗೆ ನಿಂತಾಗ ನಾನು ಅಲ್ಲಿ ಗೆದ್ದು ಉಪಾಧ್ಯಕ್ಷನಾಗಿದ್ದೆ. ಅವಾಗ ಗುರುಗಳು ಸಿಕ್ಕಿದಾಗೆಲ್ಲ ನಾನು ಕೇಳ್ತಾ ಇದ್ದೆ, ಗುರುಗಳೇ ನಿಮ್ಮ ಸಿನಿಮಾದಲ್ಲಿ ನಿಮ್ಮ ಇದರಲ್ಲಿ ಯಾವ್ದಾದ್ರು ಒಂದು ಕ್ಯಾರೆಕ್ಟರ್ ಕೊಡಿ ಗುರುಗಳೇ ಅಂತ ಕೇಳ್ತಾ ಇದ್ದೆ. ಆ ಇದರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಲಿಫ್ಟಲ್ಲಿ ಬರ್ತಾ ಇರ್ಬೇಕಾದ್ರೆ ಕೇಳಿದೆ ನಾನು, ಬೈದ್ರು ನನಗೆ ಲಿಫ್ಟಲ್ಲಿ, ಏ ನೀನೇನು ಡೈರೆಕ್ಷನ್ ಮಾಡ್ಬಿಟ್ಟು ಈಗ ಬಂದು ಕ್ಯಾರೆಕ್ಟರ್ ಕೇಳ್ತೀಯಲ್ಲ, ನನ್ನ ಕ್ಯಾರೆಕ್ಟರ್ ರೈಟರ್ ಕೊಡಲ್ಲ ನಿನಗೆ, ನೀ ಡೈರೆಕ್ಷನ್ ಮಾಡು ಮತ್ತೆ ನೀನು ಅಂತ ಅವತ್ತು ಹೇಳಿದ್ರು. ನೆಕ್ಸ್ಟ್ ನಾನು 2-3 ವರ್ಷ ಆಯಿತು. ಆ ಗ್ಯಾಪಲ್ಲಿ ಗುರುಗಳಿಗೆ ಮೊನ್ನೆ ಫೋನ್ ಮಾಡಿ ಈ ಥರ ಸಿನಿಮಾ ಮಾಡ್ತಾ ಇದ್ದೀನಿ ಗುರುಗಳೇ, ನೀವು ಬಂದು ಕ್ಲಾಪ್ ಮಾಡ್ಕೊಡ್ಬೇಕು ಅಂತ ಕೇಳಿದಾಗ ಅವ್ರು ಏನು ಮಾತಾಡಲಿಲ್ಲ. ಭಾಳ ಖುಷಿ ಆಯಿತು, ಬರ್ತೀನಿ ಬಿಡಪ್ಪ ನಾನು ಮಾಡ್ಕೊಡ್ತೀನಿ ಅಂತ ಒಂದೇ ಒಂದು ಫೋನ್ಗೆ ಬಂದು ಗುರುಗಳು ನನ್ನ ಸಿನಿಮಾಗೆ ಕ್ಲಾಪ್ ಮಾಡ್ಕೊಟ್ಟಿದ್ರೆ ನನಗೆ ಭಾಳ ಖುಷಿ ಆಯಿತು. ಈ ಚಿತ್ರದ ಶೀರ್ಷಿಕೆನ ನಮ್ಮ ಜ್ಞಾನಪೀಠ ಪ್ರಶಸ್ತಿ, ಪದ್ಮಶ್ರೀ, ಪದ್ಮಭೂಷಣ ಶ್ರೀಯುತ ಚಂದ್ರಶೇಖರ್ ಕಂಬಾರ್ ಅವ್ರ ಕೈಲಿ ಶೀರ್ಷಿಕೆನ ಅನಾವರಣ ಮಾಡಿಸಿದ್ದೆ. ಅದಾದ್ಮೇಲೆ ನನ್ನ ಚಿತ್ರದ ಕ್ಲಾಪನ್ನು ಗುರುಗಳ ಕೈಲಿ ಮಾಡಿಸಿದ್ದು, ಅದು ಅವ್ರು ಮಾಡಿದಂಥ ಎಲ್ಲ ಚಿತ್ರಗಳು ರಾಷ್ಟ್ರ ಪ್ರಶಸ್ತಿನೇ. ಅಂತ ಒಬ್ಬರ ಮೇರು ನಿರ್ದೇಶಕರ ಕೈಲಿ ನಾನು ಕ್ಲಾಪ್ ಮಾಡಿಸಿದ್ದು ಭಾಳ ಖುಷಿ ಆಯಿತು. ಜೊತೆಗೆ ನಮ್ಮ ಸಂಗಮೇಶ್ ಉಪಾಸೆ ಅವರು, KS officer, ಅವರು ಕೂಡ ನನ್ನ ಜೊತೆ ಸ್ಪಂದಿಸ್ತಾ ಇದ್ದಾರೆ. ಅವರು ಇದರಲ್ಲೆಲ್ಲ ಇನ್ವಾಲ್ವ್ ಆಗಿದ್ದಾರೆ. ನಮ್ಮ ನವೀನ್ ಕೃಷ್ಣ ಅವರು, ಆಮೇಲೆ ನಮ್ಮ ನಾಗೇಂದ್ರ ಸರ್ ಅವರು, ಅವ್ರಿಗೂ ಕೂಡ ಈ ಟೋಟಲಿ ಇಲ್ಲೆಲ್ಲ ಹೇಳ್ದಂಗೆ ಯಾರಿಗೂ ಕೂಡ ಸಿನಿಮಾ ಬಗ್ಗೆ ಏನೂ ಗೊತ್ತೇ ಇಲ್ಲ. ನಿರ್ಮಾಪಕರು ನಾನು ಇಬ್ಬರು ಬಿಟ್ರೆ ಕಲಾವಿದರು ಮತ್ತು ತಾಂತ್ರಿಕ ವರ್ಗದವರು ಯಾರಿಗೂ ಸಿನಿಮಾ ಬಗ್ಗೆ ಗೊತ್ತಿರಲಿಲ್ಲ.
ಬರೆಯೋಕೆ ಬೇಕು ಏನಂತ ಕಿರಣ್, ಸಿನಿಮಾ ಬಗ್ಗೆ ಏನಿದೆ ಬರೆಯೋಕೆ ಬೇಕು ಅಂತ.
ಪಬ್ಲಿಸಿಟಿ ಆದಾಗಲೇ ಇದೊಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಎಲ್ರಿಗೂ ಗೊತ್ತಾಗಿದೆ. ಅದೊಂದು ಬಹಳ ಖುಷಿ ವಿಚಾರ. ಜೊತೆಗೆ ನಮ್ಮ ರೀಮ್ ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ತಾರ ಅವರು, ಆಮೇಲೆ ಹೊಸ ಪ್ರತಿಭೆ ಆಶಿತ್ ಅಂತ ಅವರು ಕೂಡ ನಮ್ಮ ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರ ಮಾಡ್ತಾ ಇದ್ದಾರೆ. ಆಮೇಲೆ ಶಶಾಂಕ್ ಅಂತ ಹುಡುಗ, ಅವನು ನನ್ನ ಜೊತೆ ಆ್ಯಕ್ಟ್ ಮಾಡಿದ್ದ. ಅಲ್ಲಿ ಆ್ಯಕ್ಟ್ ಮಾಡಿದಾಗ ನೋಡಿದ್ದೆ ಹುಡುಗನ, ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದ. ಸೊ ಅವನು ಕೂಡ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಇದೇ ರೀತಿ ಎಲ್ಲಾದು ಸಹಕಾರ ಇದೆ, ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆಮೇಲೆ ನಮ್ಮ ರೇಣು ಅವರು, ನಾನು ಮತ್ತೆ ಆರಾಧ್ಯ ಸರು, ಮೂಗ್ ಸುರೇಶ್ ಅಣ್ಣ ಎಲ್ಲ ಒಂದು ಸಿನಿಮಾದಲ್ಲಿ ಪಾತ್ರ ಮಾಡ್ತಾ ಇದ್ರು. ಅವಾಗೆಲ್ಲ ತಿರ್ಗಾ ಮತ್ತೆ ಒಂದ್ಗೂಡು ಎಲ್ಲರನ್ನ ಮತ್ತೆ ಒಂದ್ಗೂಡಿಸ್ಕೊಂಡು ಈ ಸಿನಿಮಾ ಕೈ ಹಾಕಿದ್ದೀನಿ.
ಕೇಳಿ ಕೇಳಿ ಕೇಳಿ.
ನನಗೆ ಟೈಟ್ಲ್ ಬಗ್ಗೆ ತುಂಬಾನೇ ಪ್ರಶಂಸೆಗಳು. ಇದು ಹೆಂಗೆ ಈ ಥರ ವಿಶೇಷವಾದ ಟೈಟ್ಲ್ ಇಟ್ಟಿದ್ರಲ್ಲ ಪಾಪ, ಎಲ್ಲ ಕೇಳಿ ನೀವು ಕೇಳ್ದಂಗೆ ಗುರುಗಳು ಹೇಳಿದ್ರು ಅವಾಗಲೇ, ಇದೇನು ಗಾಡಿ ನಂಬರ, ಡೇಟ್ ಆಫ್ ಬರ್ತಾ, ಇಲ್ಲ ಕೇಸ್ ನಂಬರ ಎಲ್ಲ ಕೇಳ್ತಾರೆ. ಅವು ಅಲ್ಲೊಬ್ಬ ಕೂತ್ಕೊಂಡು ನೋಡಿ ನಮ್ಮ ಹುಡುಗ, ಅವನ ಆಫೀಸಿಗೆ ಬಂದ್ಬಿಟ್ಟು ಬರೀ ಇದೆ ಒಂದು, ಅಣ್ಣ ಇದೇನಣ್ಣ ಇದು, ಇದೇನಕ್ಕೆ ಯಾಕೆ ಹಿಂಗೆ ಇಟ್ಟಿದ್ದೀರಾ, ಇದೇನಿದು ಅದು ನೋಡಪ್ಪ, ನಿನ್ಗೆ ಏನು ಹೇಳಲ್ಲ, ಸಿನಿಮಾ ರಿಲೀಸ್ವರೆಗೂ ಇದೇ ಕುತೂಹಲ ಮೇಂಟೈನ್ ಮಾಡು, ಸಿನಿಮಾ ರಿಲೀಸ್ ಆದ್ಮೇಲೆ ನೀನು ಸ್ಕ್ರೀನ್ ಮೇಲೆ ನೋಡು ಅಂತ ಎಲ್ಲರೂ ಇದೇ ಕೇಳ್ತಾರೆ. ಬಟ್ ಅದೊಂದು ನನ್ಗೆ ಭಾಳ ಖುಷಿ ಇದೆ, ಟೈಟ್ಲ್ ಬಗ್ಗೆ ಒಳ್ಳೆ ಪ್ರಶಂಸೆ ಸಿಕ್ಕಿದೆ ಅನ್ನೋದು ಭಾಳ ಖುಷಿ ಇದೆ. ನಿಮ್ಮೆಲ್ರಿಗೂ, ಮಾಧ್ಯಮದವ್ರಿಗೂ ಮತ್ತು ನನ್ನ ಆತ್ಮೀಯ ಸ್ನೇಹಿತರಿಗೂ.
ಸಿನಿಮಾ ಯಾವ ಜಾನರ್ ಮೇಲೆ ಹೋದ್ ಸರ್? ಏನಾರು ಒಂದು ಸ್ವಲ್ಪ ಬಿಟ್ಕೊಟ್ರೆ ನಮಗೂ ಬರೆಯೋದಕ್ಕೆ ಸರಿ
ಇಲ್ಲ ಸರ್, ಅದು
ಅಂದರೆ ಈ ಟೈಟಲ್ಗೂ ಈ ಸಿನಿಮಾ ಏನು ಹೇಳಕ್
ಹೋಗುತ್ತೆ. ಬರೆಯೋಕೆ ಬೇಕಂತಾರೆ, ಬರೆಯೋಕೆ.
ಇಲ್ಲ, ಈಗ ನೀವೇನ್ ಕೇಳ್ತಾ ಇದ್ದೀರಾ, ನೀವೇನ್ ಕೇಳ್ತಾ ಇದ್ದೀರಾ, ಆ ಕುತೂಹಲ ಹಾಗೆ ಇರಲಿ ಅಂತ.
ಕೊಟ್ಟಿದ್ದೀರಾ?
ಅಲ್ಲ, ಯಾಕಂದ್ರೆ ಬರೆಯೋದಕ್ಕಾರ ಸ್ವಲ್ಪ ಬೇಕಾಗತ್ತಲ್ವಾ?
ಇರ್ಲಿ, ನೀವು ಹಂಗೆ ಬರ್ಕೊಳ್ಳಿ, ತೊಂದರೆ ಇಲ್ಲ. ನೀವೇ ಮೀಡಿಯಾದವರು ನೀವೇ ಕೇಳ್ತಾ ಇದ್ರೆ ಟೈಟ್ಲಿಗೂ ಇದಕ್ಕೂ ಏನ್ ಸಂಬಂಧ, ಆ ಕುತೂಹಲ ಇರ್ಲಿ ಅಂತಾನೆ ಆ ಶೀರ್ಷಿಕೆನ ಇಟ್ಟಿದ್ದೀನಿ.
ಫೋಕಸ್ ಆಗ್ತಲ್ಲ, ಫೋಕಸ್ ಆಗಬೇಕಲ್ಲ, ಫೋಕಸ್ ಆಗ್ತಲ್ವ?
ಫೋಕಸ್
ಫೋಕಸ್ ಕಲಾವಿದರಾಗ್ತಾರೆ ಒಳಗಡೆ, ಅದ್ರ ಫೋಕಸ್ ಮಾಡೋ ಕ್ಯಾಮ್ರಾ ಇದ್ದಾರೆ.
ಇಲ್ಲ, ನೈಜ ಘಟನೆನಾ ಏನು ಸರ್? ರಿಯಲ್ ಸ್ಟೋರಿ ಇದೆಯಾ ಇಲ್ಲ ಕಾಲ್ಪನಿಕ ಸ್ಟೋರಿನಾ?
ಸರ್, ರಿಯಲ್ ಸಬ್ಜೆಕ್ಟ್ ಅಂತ ಏನಿಲ್ಲ, ಇದು ನನ್ನ ಒಂದು ಕಲ್ಪನೆ. ತುಂಬ ಗ್ಯಾಪ್ ನಂತರ ಏನೋ ಒಂದು ಗ್ಯಾಪಲ್ಲಿ ಸಿನಿಮಾ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ಟೈಟ್ಲಲ್ಲಾದ್ರೂ ಒಂದು ಆಕರ್ಷಣೆ ಇರಲಿ, ಅದ್ರ ಬಗ್ಗೆ ನಾಲ್ಕು ಜನ ಮಾತಾಡಿ ಅನ್ನೋ ಉದ್ದೇಶದಲ್ಲಿ ಆ ಶೀರ್ಷಿಕೆನ ಇಟ್ಕೊಂಡಿದ್ದೀನಿ. ಆ ಶೀರ್ಷಿಕೆ ತಕ್ಕನಾಗೆ ಕಥಾವಸ್ತು ಇದೆ. ಸೊ ಅದೆಲ್ಲ ಮುಂದಿನ ದಿನಗಳೆಲ್ಲ ನಿಮಗೆ ಗೊತ್ತಾಗುತ್ತೆ.
ಎಲ್ಲೆಲ್ಲಿ?